ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್. ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ವಿಜಯೀಂದ್ರ ಸ್ವಾಮಿಗಳು ರಚನೆ ಮಾಡಿಕೊಟ್ಟಿರುವಂತಹ ಸ್ತೋತ್ರವನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ನಾನು ಜೀವನದಲ್ಲಿ ಯಾವತ್ತೂ ನಿನ್ನ ಮಂದಿರ ದೇವಸ್ಥಾನ ಯಾವತ್ತೂ ನಾನು ಒಂದು ಸಾರೆನೂ ಹೋಗ್ಲಿಲ್ಲ. ಖಲಜಾರ ವಧು ಗೃಹಾಣಿ ನಿತ್ಯಂ ಚರಣಾಭ್ಯಾಮನುಯಾಮಿ ಸತ್ವರಾಭ್ಯಾಂ ನತು ಮಾಧವ ತಾವಕಾಲಯಾಂಶ್ಚ ಪ್ರತಿಯಾಮಿಷ ಮಹಾತಮೋ ಗೃಹೋಹಂ. ನಾನು ನನ್ನ ಜೀವನದಲ್ಲಿ ದುಷ್ಟ ಸ್ಥಳಗಳು ಅಂತೇನಿದ್ದಾವಲ್ಲ, ದುಷ್ಟ ಸ್ಥಳಗಳಿಗೆ ಯಾವಾಗಲೂ ಹೋಗೋದೇ ನನ್ನ ಕೆಲಸ. ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಇಂತಿಂಥ ಜಾಗಕ್ಕೆ ಹೋಗಬೇಡ ಅಂತ ಶಾಸ್ತ್ರದಲ್ಲಿದೆ, ಬೇಕಾದಷ್ಟು ಹೇಳಿದ್ದಾರೆ. ಆ ಎಲ್ಲವನ್ನು ಮರೆತು ನನ್ನ ಕಾಲುಗಳು ಅಂತೇನಿದ್ದಾವಲ್ಲ, ಚರಣಾಭ್ಯಾಂ, ಚರಣಾಭ್ಯ ಅಂದ್ರೆ ಎಲ್ಲ ಎರಡೂ ಕಾಲುಗಳು ಮನುಯಾಮಿ ಸತ್ವರಾಭ್ಯ, ಸಾತ್ವಿಕರ ಹತ್ರ ಹೋಗ್ಲೇ ಇಲ್ಲ. ಯಾವಾಗಲೂ ದುಷ್ಟ ಜಾಗಗಳಿಗೆ, ದುಷ್ಟ ಸ್ಥಳಗಳಿಗೆ ನನ್ನ ಕಾಲು ಹೋಗುವಂಥದ್ದು ಸದಾ ಜಾಗೃತವಾಗಿರ್ತದೆ ಅಲ್ಲಿ ಹೋಗ್ಲಿಕ್ಕೆ. ನತು ಮಾಧವ, ಭಗವಂತ ಮಾಧವ ಲಕ್ಷ್ಮೀಪತಿಯಾಗಿರುವಂತಹ ನಿನ್ನ ಮಂದಿರಕ್ಕೆ ಒಂದ್ ದಿವಸನೂ ನನಗೆ ಹೋಗಬೇಕು ಅಂತ ಅನಿಸ್ಲೇ ಇಲ್ಲ, ನಾನು ಹೋಗ್ಲೇ ಇಲ್ಲ, ಪ್ರವೇಶನೇ ಮಾಡ್ಲಿಲ್ಲ. ನಮ್ಮ ಸಲುವಾಗಿ ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ, ಈ ರೀತಿ ಇದೆ ನಮ್ಮ ಹಣೆ ಬಾರ ಅಂತ. ಆಮೇಲೆ ಮನಗೇವ ಹರೇ, ಭಗವಂತ ನನಗೆ ಇಂದ್ರಿಯಗಳನ್ನು ಕೊಟ್ಟಿದ್ದೀಯ, 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ, ಒಂದು ಮನಸ್ಸು, ಅತ್ಯಂತ ಶ್ರೇಷ್ಠವಾಗಿರುವಂತಹ ಇಂದ್ರಿಯಗಳು. ಒಂದೊಂದು ಇಂದ್ರಿಯಗಳಿಂದಲೂ ಬಹಳಷ್ಟು ಕಾರ್ಯಗಳನ್ನ ಮಾಡಬಹುದು. ಆ ಇಂದ್ರಿಯಗಳನ್ನ ನಿಯಮಂತ್ರಣ ಮಾಡುವಂಥದ್ದು ಮನಸ್ಸು. 11 ಇಂದ್ರಿಯಗಳು, 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ. ಅದರಲ್ಲಿ ಮನಸ್ಸು ಎಲ್ಲ ಇಂದ್ರಿಯಗಳನ್ನು ನಿರ್ವಹಣೆ ಮಾಡುವಂಥದ್ದು. ಆದರೆ ಆ ನಿರ್ವಹಣೆ ತಪ್ಪಿ ಹೋಗಿದೆ. ಅದನ್ನು ಹೇಳ್ತಾರೆ, ಮನಗೇವ ಹರೇರಖಿಲೇಂದ್ರಿಯಾಣ ವರಮಿತ್ತಂ ಪ್ರಮಿತಂ ಶ್ರುತಿ ಸ್ಮೃತಿಭ್ಯಾಂ ಸುಮನೋ ಜಯಿನೋಖಿಲೇಂದ್ರಿಯಾಣ ಜಯಯೇವೇತಿ ಜನಾನೋ ಭೂತಿರಸ್ತಿ. ನಾನು ನನ್ನ ಮನಸ್ಸನ್ನ ಹಿಡಿತದಲ್ಲಿ ಇಟ್ಟುಕೊಂಡಿನಿ ಅಂತ ಅನಿಸ್ತದೆ ಬಹುಜನರ ಅಭಿಪ್ರಾಯ. ಆದರೆ ನನ್ನ ಇಂದ್ರಿಯಗಳು, ನನ್ನ ಮನಸ್ಸು ನನ್ನ ಹಿಡಿತದಲ್ಲಿ ಇಲ್ಲ, ಎಲ್ಲೆಲ್ಲೆಲ್ಲೆಲ್ಲೋ ಹೋಗ್ತಾ ಇರ್ತದೆ. ಒಳ್ಳೆ ಮನಸ್ಸು ಮಾತ್ರ ಅದು ಇಂದ್ರಿಯಗಳನ್ನು ತನ್ನ ವಶದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದು ಒಳ್ಳೆಯ ಜ್ಞಾನಿಗಳ ಅಭಿಪ್ರಾಯ. ಆದರೆ ನನ್ನ ಇಂದ್ರಿಯಗಳು, ಮನಸ್ಸು ಹಿಡಿತದಲ್ಲಿ ಬರ್ತಾ ಇಲ್ಲ. ಬೇಕಾದಷ್ಟು ಹೇಳ್ತಾರೆ, ಎಲ್ಲಾ ಇಂದ್ರಿಯಗಳಿಗಿಂತ ಪ್ರಧಾನವಾದದ್ದು ಮನಸ್ಸು, ಅತ್ಯಂತ ಶ್ರೇಷ್ಠವಾದದ್ದು. ಯಾರು ಹೇಳಿದ್ದಾರೆ? ಶ್ರುತಿ ಸ್ಮೃತಿಭ್ಯಾಂ. ಶ್ರುತಿ ಹೇಳ್ತಾ ಇದೆ, ಸ್ಮೃತಿ ಹೇಳ್ತಾ ಇದೆ. ಒಳ್ಳೆ ಮನಸ್ಸು ಎಲ್ಲಾ ಇಂದ್ರಿಯಗಳನ್ನ ತನ್ನ ವಶದಲ್ಲಿಟ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದು ಜನಾನುಭೂತಿರಸ್ತಿ, ಬಹಳ ಜನರ ಅಭಿಪ್ರಾಯ ಆಗಿದೆ. ಆದರೆ ಮುಂದೆ ಹೇಳ್ತಾರೆ, ಮನಸಾಚ್ಯುತ ಕೃಷ್ಣ ತಾದೃಶೇನಾಪ್ಯತಿ ಯನೋಚಿಂತಯೈವ ಭವಂತಮಾತ್ಮಭಕ್ತಾನ್ ಭವವಾರಿ ನಿಧೇ ಸುತಾರಯಂತಂ ಭವವಾರ್ತಿಂ ನಹಿ ತರ್ತುಮಸ್ತಿ ಯತ್ನಃ. ನನ್ನ ಬಾಯಿಯಿಂದ ಭಕ್ತಿಯಿಂದ ಒಂದು ಸಾರೇನು ಅಚ್ಯುತ ಕೃಷ್ಣ ಗೋವಿಂದ ಅಂತ ಹೇಳಿ ಒಂದ್ ದಿವಸನೂ ನಾನು ಸ್ಮರಣೆ ಮಾಡ್ಲೇ ಇಲ್ಲ. ಒಂದು ಸಾರೆ ಸ್ಮರಣೆ ಮಾಡಿದ್ರೂ ಸಾಕು, ನಾನು ಉದ್ಧಾರ ಆಗಿಬಿಡ್ತೀನಿ. ಆದ್ರೆ ಒಂದ್ಸರಿನೂ ಅದನ್ನ ಪ್ರಯತ್ನ ಮಾಡ್ತಾನೇ ಇಲ್ಲ. ತರ್ತು ಮಸ್ತಿ ಯತ್ನಃ ಅಂತಾರೆ. ಅಂದ್ರೆ ನಮ್ ಸಲುವಾಗಿ ಹೇಳಿರುವಂಥದ್ದು ಸ್ವಾಮಿಗಳು. ಅಂದ್ರೆ ಜೀವಮಾನದಲ್ಲಿ ನಾರಾಯಣ ಅನ್ನುವಂತಹ ಮಂತ್ರ ಇದೆ. ಶ್ರೀಮದಾಚಾರ್ಯರು ಹೇಳ್ತಾರೆ, ನಾರಾಯಣ ಅಂತ ಮಂತ್ರ ಇದೆ, ವಾಗಸ್ತ್ಯ ವಶವರ್ಧಿನಿ, ನಾಲಿಗೆ ನಮ್ಮ ಹಿಡಿತದಲ್ಲಿದೆ. ಆದ್ರೂ ತಥಾಪಿ ನರಕಾದ್ಘೋರೇ, ನರಕದಲ್ಲಿ ಬಿದ್ದು ಬಿದ್ದು ಸಾಯ್ತಾರೆ. ಅದೇ ಬಹಳ ಆಶ್ಚರ್ಯ ಅಂತಾರೆ ಶ್ರೀಮದಾಚಾರ್ಯರು. ಅದೇ ಮಾತನ್ನೇ ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ. ಕೃಷ್ಣ ಪರಮಾತ್ಮನ ಕೃಷ್ಣ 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 ಎಂದು 3 ಬಾರಿ ಸ್ಮರಣೆ ಮಾಡಿರೋ ಅಂತಾರಲ್ಲ, ಹಾಗೆ ಭಗವಂತನ ಸ್ಮರಣೆಯನ್ನ ಒಂದ್ಸಾರಿ ಮಾಡಿದ್ರು ಸಾಕು, ಉದ್ಧಾರ ಆಗ್ತಾನಪ್ಪ. ಆದ್ರೆ ಆ ಸ್ಮರಣೆಯನ್ನ ಮಾಡ್ತಾ ಇಲ್ಲ. ಮತ್ ನಾವೇನಾಗಿದ್ದೀವಿ ಅಂತ ಕೇಳಿದ್ರೆ, ಜೀವನದ ಈ ಸಂಸಾರ ಸಾಗರದಲ್ಲಿ ಮುಳುಗಿ ಭವವಾರಿ ನಿಧೇ ಸುತಾರ ಯಂತಂ, ಈ ಸಂಸಾರ ಸಾಗರದಲ್ಲಿ ಮುಳುಗ್ತಾ ಇದ್ದೀವಿ. ಅಹಂ ಸಕ್ತಃ ಪೋತೆ ಭವಜಲಧಿ ಪೋತೆ ತ್ವಯಿನ ವೈ ರತಃ ಪಾಕೆ ಲಕ್ಷ್ಮೀ ರಮಣ ತವ ಪಾಕೆ ನಹಿ ರತಃ.
ಮಹಿಷಿಯಲ್ಲಿ ಅವರ ವೃಂದಾವನವನ್ನ ಕಾಣ್ತೀವಿ. ಸತ್ಯಸಂಧ ತೀರ್ಥರು ಅಂತ ಹೇಳಿ ಮಹಾಜ್ಞಾನಿಗಳು ವಿಷ್ಣು ಸ್ತುತಿಯಲ್ಲಿ ಹೇಳ್ತಾರೆ. ಅಹಂ ಸಕ್ತಃ ಪೋತೆ ಭವಜಲಧಿ ಪೋತೆ ತ್ವಯಿ ನ ವೈ ರತಃ ಪಾಕೆ ಲಕ್ಷ್ಮೀ ರಮಣ ತವ ಪಾಕೆ ನಹಿ ರತಃ. ಸ್ವಾಮಿ, ನಿನ್ನ ನಾಮವನ್ನು ಉಚ್ಚಾರ ಮಾಡಬೇಕು, ನಿನ್ನ ನಾಮಸ್ಮರಣೆ ಮಾಡಬೇಕು, ಆದರೆ ನಿನ್ನ ಪಾದ ಕಮಲವನ್ನ ಪೂಜಾ ಮಾಡಬೇಕು, ಆದ್ರೆ ಅದು ಮಾಡ್ತಾನೆ ಇಲ್ಲ ನಾನು. ಅಹಂ ಸಕ್ತಃ ಪೋತೆ ಭವಜಲಧಿ ಪೋತೆ, ಮುಳುಗಿ ಮುಳುಗಿ ಹೇಳ್ತಾ ಇದ್ದೀನಿ ಭವಸಾಗರದಲ್ಲಿ ಅಂತಾರೆ. ಅದೇ ಮಾತನ್ನು ನಾವಿಲ್ಲಿ ಕಾಣ್ತೀವಿ. ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ, ಭವವಾರಿ ನಿದೆ ಸುತಾರಯಂತಂ, ಈ ಭವಸಾಗರದಿಂದ ನಮ್ಮನ್ನ ಪಾರು ಮಾಡಬೇಕು ಅಂತ ಆದ್ರೆ ಅದು ನಿನ್ನಿಂದ ಮಾತ್ರ ಸಾಧ್ಯ, ಭಗವಂತನ ನಾಮದಿಂದ ಮಾತ್ರ ಸಾಧ್ಯ. ಆದ್ರೆ ನಾ ಪ್ರಯತ್ನ ಮಾಡ್ತಾ ಇಲ್ಲ, ಒಂದ್ಸರಿನೂ ಭಗವಂತನ ಸ್ಮರಣೆಯನ್ನೇ ಮಾಡ್ತಾ ಇಲ್ಲ. ಆ ಭಗವಂತನಲ್ಲಿ ಕೇಳಬೇಕಂತೆ, ನಿತ್ಯದಲ್ಲಿ ಕಾಲ ಕಾಲಕ್ಕೆ ನಿನ್ನ ಸ್ಮರಣೆಯನ್ನ ಮಾಡಿಸು, ನನ್ನ ಬಾಯಿಂದ ನಿನ್ನ ನಾಮ ಹೊರಗೆ ಬರುವ ಹಾಗೆ ಮಾಡು. ಗೋಪಾಲದಾಸರು ಹೇಳ್ತಾರೆ, ಶಶಿಮುಖಿ ಕನಕದ ಆಸೆಗೆ ಬೆರೆತು ವಸುಪತಿ ನಿನ್ನಡಿಯ, ಹಸನಾಗಿ ನಿನ್ನ ನೆನೆಸದೆ ಕೃಪೆಯ ಗಳಿಸದೆ ಕೆಟ್ಟೇನಯ್ಯ, ನಿಶೆ ಹಗಲು ಸ್ಥಿರವೆಂದು ತನುವನು ಪೋಷಿಸಲಾಜೀಯ, ಉಸುರಿದೆ ನೆಲವೋ ಸರ್ವಕಾಲ ನಿನ್ನೊಡೆತನ ಎಂಬುವ ಬಗೆಯನು ಅರಿಯದೆ ಹಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ. ಹೊನ್ನು ಹೆಣ್ಣು ಮಣ್ಣು ಆ ಮೂರರಲ್ಲಿ ಈ ಸಂಸಾರದಲ್ಲೇ ಮುಳುಗಿ ಮುಳುಗಿ ಹೇಳ್ತಾ ಇದ್ದೀನಿ. ನನಗೆ ನಿನ್ನ ಒಂದು ಮಹಿಮೆ ನನಗೆ ಗೊತ್ತಾಗ್ತಾನೆ ಇಲ್ಲ, ನಿನ್ನ ಸ್ಮರಣೆ ನಾನು ಮಾಡ್ತಾ ಇಲ್ಲ. ಅದನ್ನು ಹೇಳ್ತಾರೆ, ನಿನ್ನ ನೆನೆಯದೆ ಕೃಪೆಯ ಗಳಿಸದೆ ಕೆಟ್ಟೇನಯ್ಯ. ಗೋಪಾಲದಾಸರು ಸಹಿತ ಆ ಪದ್ಯದಲ್ಲಿ ಹೇಳ್ತಾರೆ. ಮುಂದೆ ಹೇಳ್ತಾರೆ ವಿಜೇಂದ್ರ ಸ್ವಾಮಿಗಳು, ಮಮ ಪಾಪ ಚಯಸ್ಯ ವಾಸುದೇವಾಂತಕ ಲೋಕಸ್ಥಿತಿರೇವ. ಅಂದ್ರೆ ನೋಡಿ ಎಷ್ಟ್ ಚೆನ್ನಾಗಿ ವರ್ಣನೆ ಮಾಡ್ತಾರೆ ಅಂದ್ರೆ, ನಾನು ಮಾಡಿರುವಂತಹ ಪಾಪ ಅಂತ ಏನಿದೆ ಅಲ್ಲ, ಆ ಪಾಪಕ್ಕೆ ಯಮಲೋಕಕ್ಕೆ ಹೋದ್ರೆ ನನ್ನಷ್ಟು ಸುಖಿ ಮೂರ್ಲೋಕದಲ್ಲಿ ಯಾರೂ ಇಲ್ಲ. ಯಾಕೆ ನಾ ಅಷ್ಟು ಪಾಪ ಮಾಡಿದ್ದೀನಿ, ನಂಗೆ ಗೊತ್ತು ನಾನು ಏನ್ ಪಾಪ ಮಾಡಿದ್ದೀನಿ, ಎಷ್ಟು ಕೆಲಸ ಕೆಟ್ಟ ಕೆಲಸ ಮಾಡಿದ್ದೀನಿ. ಯಾಕಂದ್ರೆ ಕಾರ್ಯಕ್ಕೆ ಫಲವಿಲ್ಲದೆ ನಿತ್ಯವೂ ಈಗ ಅಂಧನ್ ತಮಸ್ಸಿನಲ್ಲಿ ಬೀಳುವಂತಹ ಪರಿಸ್ಥಿತಿಗೆ ನಾನು ದುಃಖವನ್ನು ಅನುಭವಿಸ್ತಾ ಇದ್ದೇನೆ ಈ ಸಂಸಾರ ಸಾಗರದಲ್ಲಿ. ಸಂಸಾರ ಬಹಳ ಸುಖ ಅಂತ ಅನ್ಕೊಂಡಿದ್ದಾರೆ, ಸಂಸಾರದಲ್ಲಿ ಏನು ಸುಖ ಇಲ್ಲ. ಅದು ಗೊತ್ತಾದ ಮೇಲೆ ಅವನಿಗೆ ಜ್ಞಾನೋದಯ ಆಗತ್ತೆ ಯಾವುದೋ ಒಂದು ಸಮಯದಲ್ಲಿ, ಈ ಸಂಸಾರದಲ್ಲಿ ಏನೂ ಇಲ್ಲ. ಅಲ್ಪಾಯುಷ್ಯವೇ ಈ ಶರೀರವು ಗಾಳಿಗಿಕ್ಕಿದ ದೀಪ, ಅಲ್ಪ ಸಂತೋಷಿಯಾಗು ಅದು ನಿನಗೆ ನೋಡು ಹಾಲು ಸಕ್ಕರೆ ತೂಪ.
ವಿಜಯದಾಸರು ಯಾವತ್ತೋ ಹೇಳಿದ್ದಾರೆ ನಮಗೆ. ಅದು ನಮಗೆ ಮನಸ್ಸಿಗೆ ಬರೋದು ಬಹಳ ಅಪರೂಪ, ಆಗೋದಿಲ್ಲ. ಲೌಕಿಕದಲ್ಲೇ ಮುಳುಗಿ ಮುಳುಗಿ ಹೇಳ್ತಾ ಇರ್ತೀವಿ. 10 ಗಾಯತ್ರಿ ಜಪ ಕಡಿಮೆ ಆದ್ರೆ ಸಾಕು, ಯಾವಾಗ ಎದ್ದು ಹೋಗಿವೋ ಅಂತ ಗಮನ. ಉದ್ಯೋಗ ಉದ್ಯೋಗ, ಹಣ ಗಳಿಸುವಂಥದ್ದು, ಊಟ ಮತ್ತು ಮಲಗು ಮತ್ತು ಹರಟೆ, ಇದರಲ್ಲೇ ನಾವು ಸಮಯ ಕಳೀತಾ ಇದ್ದೇವೆ ಹೊರತು ಭಗವಂತ ನಿನ್ನ ಹತ್ರ ನಾನು ಬರ್ತಾ ಇಲ್ಲ. ನ ಸುಖೀ ಸದೃಶೋಸ್ತಿ ಮೇ ತ್ರಿಲೋಕ್ಯಾಂ ಫಲಭಾವೇನ ಮಹಾತಮೋಸ್ತಿ ನಿತ್ಯಂ ಅಂತಾರೆ ವಿಜೇಂದ್ರ ಸ್ವಾಮಿಗಳು. ಮುಂದೆ ಹೇಳ್ತಾರೆ, ನ ಸುಖಾನುಭವಾಯ ಪಾಪ ಕರ್ಮಾಣ್ಯಹಮೀಶಾನನು ದಿನಂ ತನೋಮಿ ಕಿಂತು ಅಘನಾಶೀ ಯಶಃ ಪರೀಕ್ಷಣಾರ್ಥಂ ತವ ನಾಮ್ನಾ ಮನುತಾಪ ಸಿದ್ಧಗೇವಾ. ಎಷ್ಟು ಹೇಳ್ತಾರೆ ನೋಡ್ರಿ ವಿಜಯೇಂದ್ರ ಸ್ವಾಮಿಗಳು ಬಹಳ ಸುಂದರವಾಗಿ. ಸ್ವಾಮಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ, ದುಃಖವನ್ನ ಅನುಭವಿಸುವಂತಹ ಆಸೆಯಿಂದ ನಾನು ಪಾಪ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಮತ್ ಯಾಕಪ್ಪ ಪಾಪ ಕಾರ್ಯ ಮಾಡ್ತಾ ಇದ್ದೀಯಾ ಅಂತ ನೀ ಕೇಳಿದ್ರೆ ಅದಕ್ಕೆ ಹೇಳ್ತೀನಿ ಕೇಳು, ನಿನ್ನನ್ನ ಶರಣಾಗತ ವತ್ಸಲತ್ವ ಅಂತ, ಶರಣಾಗತ ವತ್ಸಲ ಅಂತ ನಿನ್ನನ್ನು ಕರೀತಾರೆ. ಅದನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರವಾಗಿ ನಾ ಪಾಪ ಮಾಡ್ತಾ ಇದ್ದೇನೆ. ಶರಣಾಗತ ವತ್ಸಲ, ಶರಣಾಗತರನ್ನ ರಕ್ಷಣೆ ಮಾಡ್ತಾನೆ ಭಗವಂತ ಅಂತ ನಿಂಗೆ ಬಿರುದಿದೆ, ಅದು ನಂಗೆ ಗೊತ್ತಾಗಬೇಕಲ್ಲ, ಆ ಗೊತ್ತಾಗ್ಲಿಕ್ಕೋಸ್ಕರವಾಗಿ ನಾನು ಇದನ್ನ ಪಾಪ ಮಾಡ್ತಾ ಇದ್ದೀನಿ ಅಂದ್ರೆ ನೋಡಿ, ಅವ್ರಿಗ ಆ ಯೋಗ್ಯತೆ ಇದೆ, ಅವ್ರಂತಾರೆ, ನಮ್ಗ ಆ ಯೋಗ್ಯತೆ ಎಲ್ಲ ಇಲ್ಲ. ಅದಕ್ಕೆ ಹೇಳ್ತಾರೆ, ಅಘನಾಶಿ ಪಾಪವನ್ನ ಕಳೆಯುವಂತಹ ಯಶಃ ಪರೀಕ್ಷಣಾರ್ಥಂ ತವನಾಮ್ನಾ ಮನುತಾಪ ಸಿದ್ಧಗೇವ. ಶರಣಾಗತ ವತ್ಸಕ ರಕ್ಷಕ ಮಣಿಯನ್ನುವ ಬಿರುದು ಬೇಕಾದರೆ ಸರಸರ ಬಾರಯ್ಯ ಗರುಡ ಗಮನ ಗೋಪಾಲ ವಿಠಲ ಅಂತ ಗೋಪಾಲದಾಸರು ಹೇಳದ ಹಾಗೆ ಶರಣಾಗತ ವತ್ಸಲ ಅಂತ ಭಗವಂತನನ್ನ ಕರೀತಾರೆ. ಅದು ನಂಗೆ ಗೊತ್ತಾಗಬೇಕಲ್ಲ, ನನ್ನ ಪಾಪವನ್ನ ಕಳಿತೀಯ ನೀನು ಅಂತ. ಅದಕ್ಕೋಸ್ಕರ ನಾನು ಪಾಪ ಮಾಡ್ತಾ ಇದ್ದೀನಿ. ಪಾಪ ಮಾಡಬೇಕು, ದುಃಖ ಅನುಭವಿಸ್ಬೇಕು ಅಂತ ನಾ ಪಾಪ ಮಾಡ್ತಿಲ್ಲ. ನಮಗೋಸ್ಕರ ಹೇಳಿರುವಂತಹ ಮಾತಿವೆಲ್ಲ. ಇನ್ನು ನಿಜದಾಸು ವೃಷಾ ಪ್ರದಾತು ಮೂರ್ತಿಂ ಹ್ಯಧಿಕಾಂ ಪಾಪ ನಿಯಾಮಕಾಸುರೇಭ್ಯಃ ಅಶುಭಾನ್ಯಪಿ ಕಾರಯಾನ್ಮಯ ತ್ವಂ ರಮಸೇ ಸರ್ವ ನಿಯಾಮಕೇತಿ ಭಾತಿ. ಅಸುರರಿಗಿಂತಲೂ ಅಧಿಕವಾಗಿರುವಂತಹ ಪಾಪಗಳನ್ನ ಮಾಡಿರುವಂಥವನು, ನಿನ್ನಲ್ಲಿ ಶರಣಾಗತನಾಗಿರುವಂಥವನು, ನಿನ್ನ ದಾಸನಾಗಿರುವಂಥವನು ನನ್ನನ್ನ ಶರಣಾಗತ ವತ್ಸಲ, ಶರಣಾಗತ ರಕ್ಷಕ ಅನ್ನುವಂತಹ ಬಿರದನ್ನ ಹೊಂದಿರುವಂತಹ ಹೇ ಭಗವಂತ, ನನ್ನನ್ನ ಸರ್ವ ವಿಧದಿಂದಲೂ ನನ್ನನ್ನ ರಕ್ಷಣೆ ಮಾಡು. ಪಾಪ ಮಾಡಿದ್ದೀನಿ ಅಂತಾರೆ. ಎಂಥೆಂಥ ಪಾಪ ಅಂದ್ರೆ ನಾನಾ ವಿಧವಾದ ಪಾಪಗಳು. ಅವನಿಯೊಳಗೆ ಪುಣ್ಯಕ್ಷೇತ್ರ ಚರಿಸುವ ಹವಣಿಕೆಯನಗಿಲ್ಲ, ಪವನಾತ್ಮಕ ಗುರು ಗೋಪಾಲದಾಸರು ಹೇಳ್ತಾರೆ, ಅವನಿಯೊಳಗೆ ಒಳ್ಳೊಳ್ಳೆ ಕ್ಷೇತ್ರಗಳಿದ್ದಾವೆ, ದ್ವಾರಕಾ, ತಿರುಪತಿ, ಮಹಾ ಮಹಾ ಕ್ಷೇತ್ರಗಳು, ಉಡುಪಿ, ಪಂಡರಪುರ, ತಿರುಪತಿ, ಬೇಕಾದಷ್ಟು ಬದ್ರಿ ಕ್ಷೇತ್ರ, ಕಾಶಿ, ಹರಿದ್ವಾರ, ಎಂಥೆಂಥ ಕ್ಷೇತ್ರಗಳಿದ್ದಾವೆ. ಒಂದ್ ದಿವಸ ನಾನು ಹೋಗ್ಲಿಲ್ಲ, ನಿನ್ನನ್ನು ಆರಾಧನೆ ಮಾಡ್ಲಿಲ್ಲ. ಅವನಿಯೊಳಗೆ ಪುಣ್ಯಕ್ಷೇತ್ರ ಚರಿಸುವ ಹವಣಿಕೆಯ ನಗಿಲ್ಲ, ಪವನಾತ್ಮಕ ಗುರು ಮಧ್ವಶಾಸ್ತ್ರದ ಪ್ರವಚನ ಕೇಳಲಿಲ್ಲ, ತವಕದಿಂದ ಗುರು ಹಿರಿಯರ ಸೇವಿಸಿ ಅವರ ಬಲಿಸಲಿಲ್ಲ. 10 ಕೊಡ ತಲೆ ಮೇಲೆ ನೀರು ಹಾಕೊಂಡ್ರು ಏನೇನೇನೇನೂ ಪ್ರಯೋಜನ ಇಲ್ಲ, ಸೊನ್ನೆ ಫಲ. ತಂದೆ ತಾಯಿಗಳು ಗುರು ಹಿರಿಯರನ್ನ ನೀವು ಒಲಿಸ್ಲಿಲ್ಲ, ಅಲ್ಲಿ ಭಗವಂತನ ಆರಾಧನೆ ಮಾಡ್ಲಿಲ್ಲ ಅಂದ್ರೆ ಬೇಕಾದಷ್ಟು ಮಡಿ ಮಾಡ್ರಿ, ಏನೇನೂ ಪ್ರಯೋಜನ ಇಲ್ಲ, ಸೊನ್ನೆ ಫಲ. ಅದನ್ನ ಗೋಪಾಲದಾಸರು ನಮ್ಗೆ ತಿಳಿಸಿಕೊಡ್ತಾರೆ. ಅವನಿಯೊಳಗೆ ಪುಣ್ಯಕ್ಷೇತ್ರ ಚರಿಸುವ ಹವಣಿಕೆಯ ನಗಿಲ್ಲ, ಪವನಾತ್ಮಕ ಗುರು ಮಧ್ವಶಾಸ್ತ್ರದ ಪ್ರವಚನ ಕೇಳಲಿಲ್ಲ, ತವಕದಿಂದ ಗುರು ಹಿರಿಯರ ಸೇವಿಸಿ ಅವರ ಬಲಿಸಲಿಲ್ಲ, ರವಿನಂದನ ಕೇಳಿದರುತ್ತರ ಕೊಡೆ ವಿವರ ಸರಕು ಒಂದಾದರಿಲ್ಲ, ಹೆಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ. ರವಿನಂದನ ಯಾರು? ಯಮದೇವರು. ನಾಳೆ ಯಮಲೋಕಕ್ಕೆ ಹೋದಾಗ ಕೇಳ್ತಾರೆ, ಅಲ್ಲಪ್ಪ ನಿಂಗೆ ಒಳ್ಳೆ ಜನ್ಮ ಕೊಟ್ಟಿದ್ದ ಭಗವಂತ, ಒಳ್ಳೆ ಮಾನವ ದೇಹವನ್ನ ಕೊಟ್ಟಿದ್ದಾನೆ, ಏನ್ ಮಾಡಿದ್ದೀಯ ಸಾಧನೆಯನ್ನ ಅಂತ ಕೇಳಿದ್ರೆ ವಿವರ ಸರಕು ಒಂದಾದರಿಲ್ಲ. ಯಾಕೆ ಮಾಡಿದ್ರೆ ತಾನೆ ಹೇಳಲಿಕ್ಕೆ, ಮಾಡಿರೋದೆಲ್ಲ ಕೆಟ್ಟ ಕೆಲಸನೇ ಮಾಡಿರುವಂಥದ್ದು, ಒಳ್ಳೆ ಕೆಲಸ ಮಾಡೇ ಇಲ್ಲ, ಏನ್ ಹೇಳಲಿಕ್ಕೆ ಬರ್ತದೆ ಯಮದೇವರ ಹತ್ರ? ಅದಕ್ಕೆ ಗೋಪಾಲದಾಸರು ಎಚ್ಚರಿಕೆಯನ್ನು ಕೊಟ್ಟರು. ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ, ಸ್ವಾಮಿ ನಾ ಮಾಡಿರುವಂತಹ ಪಾಪಗಳು ಬಹಳಷ್ಟು ಪಾಪ ಮಾಡಿದ್ದೇನೆ, ರಾಕ್ಷಸರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪಾಪ ಮಾಡಿದ್ದೀನಿ ಅಂತಾರೆ. ನಮ್ ಸಲುವಾಗಿ ಹೇಳಿರುವಂತಹ ಮಾತದು. ಶರಣಾಗತ ರಕ್ಷಕ ಅಂತ ನಿನ್ನನ್ನ ಕರೀತಾರೆ, ನನ್ನನ್ನ ಎಲ್ಲ ವಿಧದಿಂದಲೂ ಸರ್ವತ್ರದಲ್ಲಿ ನಿಂತು ನನ್ನನ್ನ ರಕ್ಷಣೆ ಮಾಡು ಸ್ವಾಮಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಇನ್ನು ಯದಿ ಕೃಷ್ಣ ಕದಾಚನಾಪಿ ಪುಣ್ಯಂ ಘಟತೆ ಪಾಪತಮಸ್ಯ ಮೇಪಿ ತತ್ತು ಪ್ರಬಲಾಘ ಚಯೈರ್ನಿಹತ್ಯ ತೇವ ದುರಿತಧ್ವಂಸಕೃತಾರ್ಥಮೀಶವಾ ಸ್ಯಾತ್. ಈ ಪದ್ಯದಲ್ಲಿ, ಈ ಸ್ತೋತ್ರದಲ್ಲಿ ಹೇಳ್ತಾರೆ, ಭಗವಂತ ಒಂದು ವೇಳೆ ನಾನು ಪರಮ ಪಾಪಿಯಾದಂತಹ ನನ್ನಲ್ಲಿ ಅಲ್ಪವೇನಾದ್ರೂ ಸ್ವಲ್ಪ ಪುಣ್ಯ ಏನಾದ್ರೂ ಇದ್ರೆ ಅದರ ಒಂದು ಬಲದಿಂದ ನನ್ನ ಎಲ್ಲ ಪಾಪಗಳು ತಡೆಯಲ್ಪಡುವಂಥದ್ದು, ಅದರಿಂದ ನಾಶ ಆಗಿ ಹೋಗ್ತಾವೆ. ಅದಕ್ಕೆ ನೋಡಿ, ಏನಾದ್ರೂ ಒಳ್ಳೆ ಕೆಲಸ ಆಯ್ತು, ಸುಲಭವಾಗಿ ಬಿಡ್ತು, ಮನೆಯಲ್ಲಿ ಒಳ್ಳೆ ಎಲ್ಲ ಕಾರ್ಯಗಳು ಚೆನ್ನಾಗಾಯ್ತು ಅಂತಂದಾಗ ಲೋಕದಲ್ಲಿ ಮಾತಾಡ್ತಿರ್ತಾರೆ, ನಾವೆಲ್ಲ ಕೇಳಿರ್ತೀವಿ, ಏ ನಮ್ದೇನಿಲ್ರಪ್ಪ, ಎಲ್ಲ ನಮ್ದೆಲ್ಲ ಹಿರಿಯರ ಪುಣ್ಯ ಅಂತಾರೆ. ಆ ಹಿರಿಯರು ಮಾಡಿರುವಂತಹ ಪುಣ್ಯದ ಬಲ ನಮ್ಮನ್ನ ಎಲ್ಲ ಕಡೆ ರಕ್ಷಣೆ ಮಾಡ್ತದೆ.
ಸ್ವಲ್ಪಮಪ್ಯಸ್ಯ ಧರ್ಮ, ಕೃಷ್ಣ ಪರಮಾತ್ಮ ಹೇಳುವ ಮಾತು ಗೀತೆಯಲ್ಲಿ, ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯ. ಸ್ವಲ್ಪ ಧರ್ಮ ಮಾಡ್ರಿ, ಅಲ್ಪ ಧರ್ಮವ ಮಾಡಲು, ತಿಳಿದು ಮಾಡಲು ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ. ನೀವು ತಿಳಿಯದೆ ಮಾಡಿದರೆ ಮೆಚ್ಚನು ಪ್ರಾಣೇಶ ವಿಠಲ. ಪ್ರಾಣೇಶ ದಾಸರು ಹೇಳುವಂತಹ ಉಗಾಭೋಗದಲ್ಲಿ ಹೇಳ್ತಾರೆ, ನೀವು ಯಾವುದೇ ಕರ್ಮ ಮಾಡಿ ತಿಳಿದು ಮಾಡಿ. jagannatha dasaru ತಿಳಿದು ಭಜಿಸುವುದೇ phalavidu baldudake ಅಂದಿದ್ದಾರೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ, ಸುಮ್ಮನೆ ಭಜನೆ ಮಾಡೋದಲ್ಲ, ಯಾರಿಗೂ ಅರ್ಥ ಆಗದೆ ಇರೋ ಹಾಗೆ ತಿಳಿದು ಭಜಿಸುವುದು ಅದು phalavidu baldudake. ವಿಜೇಂದ್ರ ಸ್ವಾಮಿಗಳು ಬಹಳ ಸುಂದರವಾಗಿ ತಿಳಿಸ್ತಾರೆ, ನಾನು ಮಾಡಿರುವಂತಹ ಅತ್ಯಲ್ಪ ಏನಾದ್ರೂ ಪುಣ್ಯ ಇದ್ರೆ, ನಾನು ಪಾಪಿನೇ, ಬೇಕಾದಷ್ಟು ಪಾಪ ಮಾಡಿದ್ದೀನಿ, ಆದರೂ ನನ್ನಲ್ಲೇನಾದ್ರೂ ಸ್ವಲ್ಪ ಯದಿ ಕೃಷ್ಣ ಕದಾಚನಾಪಿ ಪುಣ್ಯಂ, ಸ್ವಲ್ಪ ಪುಣ್ಯ ಇದ್ರೆ ಘಟಿತೆ ಪಾಪ ತಮಸ್ಯ ಮೇಪಿ ತತ್ತು, ಆ ಪಾಪ ಎಲ್ಲವನ್ನ ಕಳೆಯುವಂತಹ ಶಕ್ತಿ ಪುಣ್ಯಕ್ಕಿದೆ. ಅದರಿಂದ ಎಲ್ಲ ಪಾಪ ದುರಿತ ಧ್ವಂಸ ಕೃತಾರ್ಥ ಮೀಶವಾಸ್ಯಾತ್, ಎಲ್ಲ ಪಾಪಗಳು ಪರಿಹಾರ ಆಗಿ ಹೋಗ್ತಾವೆ ಅಂತಾರೆ ವಿಜೇಂದ್ರ ಸ್ವಾಮಿಗಳು. ಇನ್ನೂ ಸುಮಾರು ಶ್ಲೋಕಗಳಿದ್ದಾವೆ, ಅದರ ಅರ್ಥವನ್ನು ನಾಳೆ ತಿಳಿಯೋಣ.